ಸಾರ್ವಜನಿಕರನ್ನು ಕಚೇರಿಗೆ ಅಲೆದಾಡಿಸಬೇಡಿ: ಶಾಸಕ ಡಾ. ಚಂದ್ರು ಲಮಾಣಿ. ಸರ್ಕಾರಿ ಸೌಲಭ್ಯಗಳನ್ನು ತಲುಪಿಸಲು ವಿನಾಕಾರಣ ಸಾರ್ವಜನಿಕರನ್ನು ಕಚೇರಿಗಳಿಗೆ ಅಲೆದಾಡಿಸದೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ನೀಡಬೇಕೆಂದು ಶಾಸಕ ಡಾ. ಚಂದ್ರು ಲಮಾಣಿ ಸೂಚನೆ ನೀಡಿದರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ನಡೆದ ಜನಸ್ಪಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಾ.
ಇನ್ನುಳಿದ ಅರ್ಜಿಗಳನ್ನು ಸ್ಥಾನಿಕವಾಗಿ ಚೌಕಾಸಿ ನಡೆಸುವ ಮೂಲಕ ಇತ್ಯರ್ಥಗೊಳಿಸಲಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಭರತ್ ಎಸ್, ಪೊಲೀಸ್ ಅಧೀಕ್ಷಕ ಬಿ.ಎಸ್.ನೇಮಗೌಡ, ತಹಶೀಲ್ದಾರ್ ಅನಿಲ್ ಬಡಿಗೇರ್ ಹಾಗೂ ತಾಲೂಕು ಹಂತದ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಚಂದ್ರು ಲಮಾಣಿ, ಜನಸ್ಪಂದನ ಕಾರ್ಯಕ್ರಮವು ಕೇವಲ ವೇದಿಕೆ ಕಾರ್ಯಕ್ರಮಕ್ಕಷ್ಟೇ ಸೀಮಿತವಾಗಬಾರದು. ಜನರ ಅಹವಾಲುಗಳಿಗೆ ಪರಿಹಾರ ದೊರೆತಾಗ ಮಾತ್ರ ಜನಸ್ಪಂದನ ಕಾರ್ಯಕ್ರಮ ಅರ್ಥಪೂರ್ಣವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ವೈಶಾಲಿ ಎಂ.ಎಲ್, ಒಟ್ಟು 61 ಅರ್ಜಿಗಳು ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಸ್ವೀಕೃತಿಯಾಗಿದ್ದು, ಇವುಗಳಲ್ಲಿ ಶೇಕಡಾ 60 ರಷ್ಟು ಅರ್ಜಿಗಳು ಸ್ಥಳದಲ್ಲಿಯೇ ಬಗೆಹರಿಸಲಾಗಿದೆ.
ನ್ಯೂಸ್ ಬ್ಯೂರೋ ಚಂದ್ರಶೇಖರ್ ಸೋಮಣ್ಣವರ್.
ಇನ್ನುಳಿದ.
ಪುರಸಭೆ ರಿಲೇಟೆಡ್ ಸ್ವಚ್ಛತೆ ಆ ರೀತಿ ಇದು ಮತ್ತೆ ರೆವಿನ್ಯೂದಲ್ಲಿ ಕೆಲವೊಂದು ದಾರಿನ ಸಾಲ್ವ್ ಮಾಡ್ಬೋದು ಅಂತವನ್ನ. ಮತ್ತೆ ಕೆಲವೊಂದು ಏನ್ ಕರೆಕ್ಷನ್ಸ್ ಇದೆ ಬಂದಿರೋದ್ರಲ್ಲಿ ಯಾವ್ದು ಆ ರೀತಿ ಸಾಲ್ವ್ ಆಗ್ಬೋದು, ಅದು ಇಮಿಡಿಯೇಟ್ ಆಗಿ ನೆಕ್ಸ್ಟ್ ದಿನದಾಗ ಕಾಯಬಾರ್ದು. 2-3 ದಿನ ಅಂತಾನೆ ನೀವು ಪ್ಲಾನ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡಿ ಲಾಜಿಕಲ್ ಎಂಡಿಂಗ್ ಮಾಡಿ. ಹಾಗೆ RDPI ಇಲಾಖೆದು, ಕಂದಾಯ ಇಲಾಖೆ ಮತ್ತು ಮುನ್ಸಿಪಲ್ ಮೂರು ಇಲಾಖೆದು ಬಹು ಅಂದ್ರೆ ಹೆಚ್ಚಿನ ಅರ್ಜಿಗಳು. ಅದು ಬಿಟ್ಟರೆ ಕೃಷಿ ಇಲಾಖೆ ಬೇರೆ ಬೇರೆ ಇದೆಯಲ್ಲ, ಆ ಅರ್ಜಿನ ತಗೊಳ್ಳಿ, ನೀವು ಕ್ಲಿಯರ್ ಮಾಡಿ ಇಮಿಡಿಯೇಟ್ ಆಗಿ. ನೆಕ್ಸ್ಟ್ ಬಂದು ನಾವು ರಿವ್ಯೂ ಮಾಡಿದಾಗ ಅದಕ್ಕೆ ಲಾಜಿಕಲ್ ಎಂಡ್ ಆಗಿರ್ಬೇಕು. ಸಿಪ್ಪೆ ಟೆಸ್ಟ್ ಅಂತ ಇದ್ರಲ್ಲಿ ಮಾಡ್ತೀವಿ. ಆಗಿದೆ, ಆದ್ರೂ ಬೇಗ ಬಾಳಿಕೆ ಬರಲ್ಲ ಅಂತಿದ್ದಾರಲ್ಲ ಡ್ಯಾಮೇಜ್ ಆಗಿದಾವ? ಚೆಕ್ ಮಾಡಿ. 50-50 ಶೇರ್ ಮಾಡಿದ್ರೆ ಪ್ರಾವಿಷನ್ ಇದೆ. ಅಲ್ಲ, ಏನ್ ಮಾಡ್ಬೇಕು ಹೇಳಿ, ಮಾಡ್ಕೊಡ್ತಾರೆ ಅವರು. ಅಲ್ಲಲ್ಲ, ನಿಮ್ದು ಆಗಿದೆ ಅಂತೆ. ಈಗ ಇದಾಗ್ತಾ ಇದೆ.
ಅವರೇ ಅವರೇ. ಮಂಜವ್ವ. ಪ್ರಕಾಶ.
ಕೆಲಸ ಮಾಡ್ಬೇಕಂದ್ರೆ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ.
ಹೌದು ಸರ್, ಏನೇ ಗಾರ್ಡನ್ ಬಂದಿದೆ ಸರ್.
ಒಂದು ಇದು ಒಂದು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಈಗ ಅವರು ಆ ಜಾಗನೂ ಅವರಿಗೆ ಬರ್ತದೆ.
ಅದು ನಗರ ತಂದು ಬಗೆಹರಿಸ್ತೀವಿ ಸರ್, ಅದು ಕ್ಲಿಯರ್ ಆಗುತ್ತೆ. ಇದೇ ಸ್ವಲ್ಪ ಟಫ್ ಆಗಿದೆ ಸರ್.
ಅಲ್ಲ, ಇನ್ನೊಂದು ನೀನು ಹೇಳ್ತಾ ಇರೋ ಜಾಗ
ಇದು ಟಫ್ ಆಗಿದೆ ಸರ್. ಇದು ಪ್ರೈವೇಟ್ದವ್ರ ಜಾಗ ಅಂದ ಹೋಗಿದೆ ಸರ್.
ಈಗ ಪ್ರೈವೇಟ್ ಜಾಗನ ಅದು ಸರ್ವೆ ಮಾಡಿಸಿದ್ರಿ, ಪ್ರೈವೇಟ್ ಜಾಗ ಇದೆ,
ಸರ್ವೆ ಮಾಡಿಸಿ ಸರ್. ಅವ್ರು ಉಳಿತಾರ ಅಷ್ಟೇ ಜಾಗ ಇದೆ ಸರ್.
ಅಲವು ಮಾಡ್ತಿಲ್ಲ.
ಈಗ ಇನ್ನೊಂದು ಬೇರೆ ಕಡೆದಾಯಿಸಿ ಒಬ್ಬಕ್ಕೆ ಕೊಟ್ಟಿದ್ದೇವೆ ಸರ್. ಅದು
ಸಾಲ್ವ್ ಮಾಡ್ಬೋದಾ?
ಒಂದೇ ನಿಮಿಷ, ಅವ್ರು ಏನು ಮಾಡ್ಬೋದು?
ಅದು 30,000 ರೂಪಾಯಿ ಕೊಟ್ಟು ಆಲ್ರೆಡಿ ಅದನ್ನ ಕ್ಲಿಯರ್ ಮಾಡಿದ್ರು ಸರ್.
ಎರಡು ಸಲ ಪೊಲೀಸರು ನಾವು ಕೂಡ ಹೋಗಿ ಬಂದಿದ್ದೇವೆ ಸರ್.
ಹಿಂದೆ ಕಮಿಟಿ ಇದ್ದಾಗ ಸರ್ ಅವರು ಇವ್ರ ಮುಂದೆ ಅದನ್ನ ಕಂಟಿನ್ಯೂ ಮಾಡಿಲ್ಲ ಸರ್. ಅದನ್ನ ವರ್ಕ್ ಅವ್ರು ಬಾಯ್ ಮಾಡಕ್ ಬಂದ್ಬಿಡ್ತಾರೆ ಸರ್.
ಅಲ್ಲ, ಮತ್ತೆ ಅವ್ರು
ಯಾರ ಮಾತು ಕೇಳ, ಪೊಲೀಸರ ಮಾತು ಕೇಳ್ರು, ಯಾರ ಮಾತು ಕೇಳ್ರು ಸರ್.
ಅಲ್ಲ, ಈಗ ಅವ್ರು ದುಡ್ಡು ಕೊಟ್ಟು ಕ್ಲಿಯರ್ ಮಾಡ್ಕೊಂಡಂತಲ್ಲ,
ಆಲ್ರೆಡಿ ಹಿಂದೆ ಕಮಿಟಿ ಕೊಟ್ಟಿದ್ದು ಸರ್ ಅಮೌಂಟ್ ಅದನ್ನ ಅಮೌಂಟ್ ಕೊಟ್ಟಿದ್ದೇವೆ ಸರ್. ಎರಡು ಸಲ ಅಮೌಂಟ್ ತೊಗೊಂಡ್ರು ಸರ್ ಅವರು.
ಯಾರು ಕೊಟ್ಟಿದ್ದು?
ಅವರು ಪಟ್ಟ ಪಂಚಾಯತಿ ಅವರು ಕೊಟ್ಟಿದ್ದಾರೆ ಸರ್. ಅವರು
ಎಲ್ಲ ಒಂದೇ ನಿಮಿಷ, ದಾಟೇವ್ರ ಸರ್ ಆಲ್ರೆಡಿ ನೀವು 2 ಸಲ 30-30 ಸಾವಿರ ರೂಪಾಯಿ ಕೊಟ್ಟಿರಂತ, ನಿಮ್ಮ ಅಕೌಂಟಿಂದ ದುಡ್ಡು ಇದೆಯಾ ನಿಮ್ಮ ಹತ್ರ ದಾಖಲಾತಿ?
ಕಮಿಟಿ ಸರ್ ಅದು
ಕಮಿಟಿಯಿಂದ ಕೊಟ್ಟಿದ್ದಾರೆ ಅವ್ರು 30-30 ಸಾವಿರ 2 ಸಲ.
ಸರ್ ಕೊಟ್ಟರು ಸರ್.
ಅವರಿಗೆ ಕೇಳಿದ್ರೆ ಅವರಿಗೆ ಡ್ರೈನೇಜ್ ಅನ್ನ ತೆಗಿಲಿಕ್ಕೆ ಡ್ರೈನೇಜ್ ಸಲುವಾಗಿ 2 ಸಲ ನಮ್ಮ ಕಮಿಟಿಯಿಂದ 30-30 ಸಾವಿರ ರೂಪಾಯಿ ದುಡ್ಡು ಕೊಟ್ಟಂತಾರಂತೆ.
ಜೆ ಸರ್
ಯಾರ ಕೈ ಕೊಟ್ರಿ?
ಏ ಹೌದಲ್ಲಪ್ಪ,
ಸರ್ ಅವ್ರಿಗೆ ಕೊಟ್ಟರು ಸರ್.
ಯಾರ ಕೈ ಕೊಟ್ರಿ ದುಡ್ಡು? ದುಡ್ಡು ಯಾರ ಕೈ ಕೊಟ್ರಿ?
ಸರ್ ಯಾರ ಕೈ ಕೊಟ್ಟರು ಅಂತ ವಾದ ಮಾಡಬೇಡ್ರಿ ನೀವು ನಮ್ಮ ಕುಟಾಗ.
ಏ ಕೇಳಲ್ಲಿ, ನಾನು ಹೇಳೋದು ಅರ್ಥ ಮಾಡ್ಕೊ ನೀನು.
ಅಲ್ಲಿ ಕೊಟ್ಟೈತೆ ಅಂತ ಹೇಳಿದ್ವಿ ನಾವು,
ಅವ್ರು ನಿನಗೆ ಕೊಟ್ಟಿಲ್ಲ, ಪ್ರೈವೇಟ್
ಹಾಂ ಹಾಂ ಸರ್.
ನಿಮಗೆ ಕೊಟ್ಟೈತೆ ಅಂತ ಹೇಳಕತ್ತೀವಿ
ಜಾಗದವ್ರು
ನಾ ಅದು ನಿಂತ
ನಾವು.
ಕೊಟ್ಟಾರ ಅಂತ ಹೇಳ್ತೀನಿ.
ನೀರು ಏನದ ನಮ್ದು ಏನೋ ಸಕ್ಕಿಂಗ್ ಮಷಿನ್ ಹಚ್ಚಿ ಜಗ್ಸಿದೇವೆ ಸರ್ ದುಡ್ಡು ಸರ್. ನಮ್ಮ ಆಫೀಸ್ ಸಕ್ಸಿಂಗ್ ಸರ್.
ಏ ನಾನು ಹೇಳೋದು ಕೇಳು, ಎಲ್ಲೋಡು
ನಿಮಗೆ ಹೇಳೋದ ಕೇಳವಲ್ರಿ ನೀವು. ನಿಮಗೆ ಕೊಟ್ಟೈತೆ ಅಂತ ಹೇಳ್ತೀವಿ ಸರ್.
ಇದೇನಂತ ಹೇಳ.
ಅವ್ರಿಗೆ ಹೊಲದವ್ರಿಗೆ.
ಏ ಒಂದು ನಿಮಿಷ ತಡಿಪ.
ಮುನ್ಸಿಪಾಲ್ಟಿ ಅವರು ಕೊಟ್ಟಾರೆ.
ನಿಂದ
ಹ್ಞೂ ರೀ, ಎರಡು ಸಲ ತೊಗೊಂಡ್ರಿ.
ನಮ್ಮ ಮ್ಯಾಪ್ ಒಳಗಿದ್ದು ರೈತರು ರಸ್ತೆ ಕೊಡದೇ ಇರೋದು ಓಡಾಡ್ತಾ ಇದ್ದೀವಿ. ನಮ್ಮ ರೆವೆನ್ಯೂ ಮ್ಯಾಪ್ ಒಳಗೆ, ಸರ್ವೆ ಮ್ಯಾಪ್ ಒಳಗೆ ಇರದೇ ಇರೋದು. ಮೂರನೇದಾಗಿ ಹೊಸದಾಗಿ ನಾವೇನಾರ ಜಮೀನು ಹಿಡಿದಾಗ ನಾವೇನಾರ ಹೋಗ್ಬೇಕಂದ್ರೆ ಅಲ್ಲಿ ಮುಂಚೆನೇ ಇರುವಂಥ ವ್ಯಕ್ತಿ ರಸ್ತೆ ಕೊಡದೇ ಇರುವಂಥದ್ದನ್ನು ಇವತ್ತು ಭಾಳಷ್ಟು ಅಂತಹ ಸಮಸ್ಯೆಗಳನ್ನು ಬಂದಿದೆ. ಅದರ ಜೊತೆಯಲ್ಲಿ ಇವತ್ತು ಆಸ್ಪತ್ರೆಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಎಲ್ಲ ಇಲಾಖೆವಾರು ಸುಮಾರು 5-5 ಅಪ್ಲಿಕೇಶನ್ ಆದರೂ ಮಿನಿಮಮ್ 5-5 ಅಪ್ಲಿಕೇಶನ್ ಬಂದಿದೆ. ಅದರಲ್ಲಿ ಒಂದು 60-70% ಜನಕ್ಕೆ ಇಲ್ಲಿಂದ ಅವರಿಗೆ ಒಂದು ಪರಿಹಾರನೂ ಸಹಿತ ಸಿಗುವ ನಿಟ್ಟಿನೊಳಗೆ ಇವತ್ತೆಲ್ಲವೂ ಸಹಿತ ನಮ್ಮ ಅಧಿಕಾರಿಗಳು ಮಾಡಿದರು. ಇನ್ನು ಉಳಿದಿರುವಂಥದ್ದು ಕೆಲವೊಂದಿಷ್ಟು ಸ್ಪೆಷಲ್ ಪರ್ಮಿಷನ್ ಥರ, ಅಂದರೆ ಒಂದಿಷ್ಟು ಜಿಲ್ಲಾ ಹಂತದಿಂದ ಮತ್ತು ಮಿನಿಸ್ಟರ್ ಹಂತದಿಂದ ಆ ಪರಿಹಾರ ತಗೊಳ್ಳುವಂಥ ಸಮಸ್ಯೆಗಳು ಇರೋದ್ರಿಂದ ಅವು ಸಮಸ್ಯೆಗಳು ಸಹಿತ ಮುಂದಿನ ಜನಸ್ಪಂದನೆ ಬರೋಕ್ಕಿಂತ ಮುಂಚಿತವಾಗಿ ತಮಗೆ ಅದರದ್ದು ಸಹಿತ ಪರಿಹಾರ ಎಷ್ಟು ಸಿಗ್ತದ ಮತ್ತು ಅದ್ರ ಜೊತೆ ಉಳಿದಿರುವಂಥದ್ದು ಸಹಿತ ನಿಮ್ಮ ಗಮನಕ್ಕೆ ನಾವು ತರ್ತೀವಂತ ಕೇಳಿಕೊಂಡು ಇವತ್ತು ತಾವೆಲ್ಲ ಸೇರಿ ಅದರ ಜೊತೆಯಲ್ಲಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಮಕ್ಕಳಿಗೆ ಒಂದು 20 ಲ್ಯಾಪ್ಟಾಪ್ಗಳನ್ನು ಇವತ್ತಿನ ದಿನ ನಮ್ಮ ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಆ ಬಡ ವಿದ್ಯಾರ್ಥಿಗಳಿಗೆ, 10ನೇ ತರಗತಿ ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಡಿವಿಷನಲ್ಲಿ, ಅಂದರೆ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸು ಮತ್ತು ಸೈನ್ಸು ವಿಭಾಗದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಇವತ್ತಿನ ದಿನ ಲ್ಯಾಪ್ಟಾಪನ್ನು ಸಹಿತ ವಿತರಣೆ ಮಾಡಿದರು. ಅದೇ ಥರ ಬೇರೆ ಎಲ್ಲ ಕುಂದುಕೊರತೆ ಬಗ್ಗೆನೂ ಸಹಿತ ಚರ್ಚೆ ಆಗಿದೆ. ಮುಂದೆ ಬರುವಂಥ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಸಹಿತ ಇದಕ್ಕಿಂತ ಹೆಚ್ಚು ಕುಂದುಕೊರತೆ ಬರ್ತಾ ಇದೆ ಅಂದರೆ ಕೆಲಸ ಮಾಡಕತ್ತೀವಿ ಅಂತ ಅರ್ಥ. ಮುಂದೆ ಬರುವಂಥ ಏನು ಕಡಿಮೆ ಆಗಲಿ, ಕುಂದುಕೊರತೆಗಳು ಕಡಿಮೆ ಆಗಲಿ. ಈಗೇನು ಕೇಳಿದ್ದಾರೆ ಈ ಸಮಸ್ಯೆಗಳು ನಮ್ಮ ಅಧಿಕಾರಿಗಳಿಗೇನು ಜವಾಬ್ದಾರಿ ಕೊಟ್ಟಿದ್ದೀವಿ, ಆ ಒಂದಿಷ್ಟು ಜವಾಬ್ದಾರಿಗಳನ್ನು ಅವ್ರು ಇದನ್ನು ಬರುವಂಥ ತಿಂಗಳಕ್ಕಿಂತ ಮುಂಚಿತವಾಗಿ ಅದನ್ನು ಸಮಸ್ಯೆ ಬಗೆಹರಿದ್ರೆ, ಪ್ರತಿ ತಿಂಗಳ ಬಗೆಹರಿದ್ರೆ ಅನುಕೂಲ ಆಗತ್ತಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.